Welcome back to Appanna YouTube channel. So ನಾನು ಇದನ್ನು ನಿಮಗೊಂದು ನೋಡಿ, ನೀವು ನೋಡ್ಬೋದು, ನನ್ನ ತುಟಿ ತುಂಬ ಅಂದರೆ ತುಂಬ ಕಪ್ಪಾಗ್ಬಿಟ್ಟಿತ್ತು ಲಿಕ್ವಿಡ್ಸ್ ಎಲ್ಲ ಯೂಸ್ ಮಾಡಿ. ಕೆಲವರೆಲ್ಲ ಫ್ರೆಂಡ್ಸ್ ಎಲ್ಲ ಯಾಕೆ ವೀಡಿಯೋಸ್ ಬಿಡ್ತಿಲ್ಲ ಅಂತ ಕೇಳ್ತಿದ್ರು. ನನ್ನ ಫಾಲೋವರ್ಸ್ ಆಗ್ತಿಲ್ಲ, ಅದಕ್ಕೆ ಬಿಡ್ತಿಲ್ಲ. ಬಟ್ ನನಗೆ ಕಡಿಮೆ ತಿಂಗಳಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೂ ಕರೆಕ್ಟಾಗಿ ನನಗೆ ಎಡಿಟ್ ಮಾಡೋಕ್ಕೆ ಬರ್ತಾ ಇದ್ದಿಲ್ಲ. ಹೆಂಗಂದ್ರೆ ಹಂಗೆ ಅಪ್ಲೋಡ್ ಮಾಡ್ತಿದ್ಲು. ಯುವಿಕಾ ಅಂತೂ ಕ್ಯಾಮ್ರಾ ಹಿಂಗಿದೆ, ಅದು ಏನು ಮಾಡಿಬಿಡ್ತಿದ್ಲು. ಸೊ ಅದಕ್ಕೆ ನಾನು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಎಲ್ಲ ಕ್ಲೀನಾಗಿ ಕಲಿಬೇಕಾಗಿತ್ತು. ಅದರಿಂದ ನಾನು ಮಾಡಲಿಕ್ಕಾಗಲಿಲ್ಲ. ನಾನೀಗ ಏನು ಉಪಯೋಗಿಸ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಬರೀ ಇದು 3 ಡೇಸ್ ರಿಸಲ್ಟ್ ಅಷ್ಟೇ. ಎಷ್ಟು ಚೆನ್ನಾಗಿ ತುಟಿ ಪಿಂಕ್ ಆಗ್ತಿದೆ ಅಂದರೆ, ಇದು ಬಂದು ಲಿಪ್ ಸ್ಕ್ರಬ್ ಅಂತ ನೋಡಿ. ಇದು ಪರ್ಪಲ್ ಆ್ಯಪಲ್ ಸಿಕ್ತು ನನಗೆ. ಇದ್ರದ್ದು ರೇಟ್ ಬಂದು 500 ಆಗುತ್ತೆ. ಇದನ್ನು ನಾನು ಯಾವ ಥರ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಫಸ್ಟು ಸ್ಕ್ರಬ್ ಮಾಡ್ಕೋತೀನಿ. ಸೊ ಅದ್ರ ಒಳಗಡೆ ಓಪನ್ ಮಾಡಿದ್ರೆ ನೋಡಿ ಈ ಥರ ಇರುತ್ತೆ, ಪಿಂಕ್ ಥರ ಇರುತ್ತೆ. ಈ ಹತ್ತಿ ಗಿಡದಲ್ಲಿ ಹತ್ತಿ ಹಣ್ಣು ಬೀಳುತ್ತಲ್ವ, ಅದರಲ್ಲಿ ಬೀಜ ಇರುತ್ತಲ್ವ, ಆ ಥರ ಇರುತ್ತೆ. ಚೇಪೆಕಾಯಿ ಬೀಜ ಥರ ಇರುತ್ತೆ. ಇದು ಆಲ್ಮೋಸ್ಟ್ ಚೇಪೆ ಹಣ್ಣಲ್ಲೇ ಮಾಡಿರೋದು. ಆ ಬೀಜ ಎಲ್ಲ ಸೊ ಈ ಥರ ಹಚ್ಕೊಂಡು ಸ್ಕ್ರಬ್ ಮಾಡ್ಕೋತೀನಿ ನಾನು. ಆಲ್ಮೋಸ್ಟ್ ಎಲ್ಲ ಏನಲ್ಲಿ ಸ್ಕ್ರಬ್ ಮಾಡ್ತಾರೋ ಗೊತ್ತಿಲ್ಲ, ನನ್ನ ಕೈಯಲ್ಲೇ ಚೆನ್ನಾಗಿರುತ್ತೆ ಅಂತ ಕೈಯಲ್ಲೇ ಸ್ಕ್ರಬ್ ಮಾಡ್ಕೋತೀನಿ. ಒಂದು 10 ನಿಮಿಷದ ತನಕ ಸ್ಕ್ರಬ್ ಮಾಡ್ತೀನಿ ಬೆಳಗ್ಗೆ ಸಂಜೆ. ಇಲ್ಲ ಅಂದರೆ ವೀಕ್ಲಿ 3 ಟೈಮ್ ಮಾಡ್ಕೊಂಡ್ರೂ ಓಕೆನೆ. ಎಷ್ಟು ಚೆನ್ನಾಗಿತ್ತು ನನ್ನ ತುಟಿ ಗೊತ್ತಾ, ಲಿಕ್ವಿಡ್ ಯೂಸ್ ಮಾಡಿ ಯೂಸ್ ಮಾಡಿ ಲಿಪ್ಸ್ಟಿಕ್ ಎಲ್ಲ ಕಪ್ಪಗಾಗ್ಬಿಟ್ಟಿದೆ. ನಾನು ಆನ್ಲೈನಲ್ಲಿ ಇದನ್ನು ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ತುಂಬ ಸರ್ಚ್ ಮಾಡ್ತಿದ್ದೆ. ಸೊ ನನ್ನ ಫ್ರೆಂಡ್ ಹೇಳಿದ್ಲು ಇದನ್ನು ಯೂಸ್ ಮಾಡು ಅಂತ, ಅದಕ್ಕೆ ತಗೊಂಡು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಅವಾಗ ಇವಾಗ ನೀವು ಡಿಫ್ರೆಂಟ್ ನೋಡ್ಬೋದು, ತುಟಿ ಕೆಂಪಗಾಗ್ತಿರೋದು. ನಾನು ಇದನ್ನು ಒದ್ದೆ ಬಟ್ಟೆ ಇಟ್ಕೊಂಡಿದ್ದೀನಿ, ಯೂಸ್ ಮಾಡಿರ್ದಿರೋಂತಹ ಒಂದು ನ್ಯಾಪ್ಕನ್ ಇಟ್ಕೊಂಡಿದ್ದೀನಿ.
ಅಲ್ಲಿ ನೋಡು ಹುಡುಗರು, ಕಂಸನ ಸಾವಿನ ದೇವತೆ ಅವರಲ್ಲಿ ಒಬ್ಬ ಇರಬಹುದು.
ರಿಸಲ್ಟು ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ ನೋಡಿ.
ಧನ್ಯವಾದ ದೇವರೇ, ನನ್ನ ಪ್ರಾರ್ಥನೆ ಕೇಳಿದ್ದಕ್ಕೆ.
ಓಕೆ, ಸ್ಕ್ರಬ್ ಮಾಡಿ. ಇದು ಜಾಸ್ತಿ ಸ್ಕ್ರಬ್ ಮಾಡೋಕ್ಕಂತೂ ಹೋಗಬೇಡಿ. ನಾನು ದಿನ ಸ್ಕ್ರಬ್ ಮಾಡ್ತೀನಿ ಬೆಳಗ್ಗೆ ಟೈಮು. ಕೆಲವರೆಲ್ಲ ಬೆಳಗ್ಗೆ ಸಂಜೆ ಮಾಡ್ಕೊಳ್ತಾರೆ, ಕೆಲವರೆಲ್ಲ ವೀಕ್ಲಿ ಮಾಡ್ತಾರೆ. ವೀಕ್ಲಿ 3 ಟೈಮ್ ಮಾಡಿಕೊಂಡ್ರೆ ಸಾಕು, ಒಂದಿನ ಗ್ಯಾಪ್ ಬಿಟ್ಟು ಮಾಡಿದ್ರೆ ಸಾಕಾಗುತ್ತೆ. ಇದು ಚೇಪೆ ಹಣ್ಣದೆ, ಇದು ತಮ್ಮಲ್ಲಿ ಹಾಕಿರ್ತೀನಿ. ಏನಾದರೂ ತುಟ್ಟಿಯಲ್ಲಿ ಏನಾದರೂ ಹುಣ್ಣಾಗಿದ್ದರೆ, ಹಂಚಲ್ಲಿ ಮತ್ತೇನಾದರೂ ಕಪ್ಪಾಗಿದ್ದರೆ ಈ ಕ್ರೀಮು ತುಂಬ ಯೂಸ್ ಆಗುತ್ತೆ. ನೀವು ಆನ್ಲೈನಲ್ಲಿ ಇಲ್ಲ ಪರ್ಪಲ್ ಆ್ಯಪಲ್ಲಿ ಬುಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದು 1 ಮಂತ್ಗೆಲ್ಲ ಫುಲ್ಲು ತುಟಿ ಏನಿದೆ ಪಿಂಕ್ ಆಗಿಬಿಡುತ್ತೆ. ಇದು ಯೂಸ್ ಮಾಡ್ತೀನಿ, ಯೂಸ್ ಮಾಡಿ ತೋರಿಸ್ತೀನಿ. ಸ್ಕ್ರಬ್ ಮಾಡಿದೆ, ತಣ್ಣೀರು ಅಲ್ಲಿ ಬಟ್ಟೆ ತೊಗೊಂಡು ಹಾಕ್ಕೊಂಡು ತೊಗೊಂಡು ಇದೆಲ್ಲ ಒರೆಸ್ಕೊಂಡಿದ್ದೀನಿ. ಈಗ
ಮಮ್ಮಿ.
ಸೊ ಈ ಥರ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಅದು ಎಲ್ಲ ಇದಾಗುತ್ತೆ. ನೀವು ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಒಂದು ವೀಕ್ಲಿ 2 ಟೈಮ್ ನೈಟ್ ಟೈಮೇ ಮಾಡ್ಕೊಳ್ಳಿ. ಯಾಕಂದರೆ ನೈಟ್ ಟೈಮ್ ಊಟ ಎಲ್ಲ ಮಾಡಿರ್ತೀವಿ, ಮಲಗುವಾಗ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ಇದು ಮಾಡ್ಕೋಬೇಕು. ಅದು ತುಟ್ಟಿಯಲ್ಲಿ ಅದೇನಿದೆಯೋ ಕ್ರೀಮ್ ಎಲ್ಲ ಎಲ್ಲ ಕಡೆ ಅರಳಬೇಕು, ಚೆನ್ನಾಗಿ ಪಿಂಕ್ ಆಗುತ್ತೆ.
ಮಮ್ಮಿ.
ಸೊ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಕ್ಳು ಹೇಳ್ತಾಳೆ ಏನು ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ.
Thank you.